ನೋಡಿ ಫ್ರೆಂಡ್ಸ್, ಎಲ್ಲ ಮಸಾಲ ಐಟಮು ಹಾಕ್ಕೊತಾ ಇದ್ದೀನಿ. ನೀರು ಕಾದಿದೆ ಚೆನ್ನಾಗಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೋಡಿ, ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕುಕ್ಕರಲ್ಲಿ ಹಿಂಗೆ ಹಾಕ್ಕೊಂಡಿದ್ದೀನಿ ಇವಾಗ, ಇಲ್ಲಾಂದರೆ ಸೀದೋಗುತ್ತೆ.
ಮನೆ ಮನೆಗೂ ಪೊಲೀಸ್ ಅಂತ ಒಂದು ಸ್ಲೋಗನ್ ಸ್ಟಾರ್ಟ್ ಮಾಡಿದೆ ಕರ್ನಾಟಕ ಪೊಲೀಸ್.
ಫುಡ್ ಕಲರ್ ಹಾಕಿದ್ರೆ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿದೆ ನೋಡಿ. ಮಾಡ್ತಾ ಇದ್ದೀನಿ ನೋಡಿ. ಮೊಟ್ಟೆ ಬಿರಿಯಾನಿಗೆ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂದರೆ, ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ಮೊಸರು ಬಜ್ಜಿಗೆ ಒಂದು ತಗೊತೀನಿ, ಆದರೆ ಒಟ್ಟು ತೆಗೆದಿಕ್ಕಿದ್ದೀನಿ. 5-6 ಈರುಳ್ಳಿ ತಗೊಂಡಿದ್ದೀನಿ. ಮೂರೇ ಮೂರು ಟೊಮೆಟೊ ಕಡಿಮೆ ತಗೊಳ್ಳಿ, ಯಾಕಂದರೆ ಮೊಸರು ನಿಂಬೆಹಣ್ಣು ಎಲ್ಲ ಹಾಕ್ತೀರಿ. ನಾನು ದಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಅದಕ್ಕೋಸ್ಕರ. ಮತ್ತು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ನಾನು ಪೇಸ್ಟ್ ಮಾಡಿ ಫ್ರಿಜ್ಜಲ್ಲಿ ಇಕ್ಕೊಳೋಣ ಅಂತ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು 7-8 ತಗೊಂಡಿದ್ದೀನಿ. ಮೊಟ್ಟೆ ಬೇಯಿಸಿ ಬಿಡಿಸಿ ಇಟ್ಕೊಂಡಿದ್ದೀನಿ. 5 ಮೊಟ್ಟೆ, ನಾವು 5 ಜನ ಇದ್ದೀರಿ, 5 ಮೊಟ್ಟೆ. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮಸಾಲ ಐಟಮ್ ಎಲ್ಲ ಬೇಕು. ಮಾಡೋವಾಗ ತೋರಿಸ್ತೀನಿ ಏನೇನು ಹಾಕ್ತೀನಿ ಅಂದರೆ. ಪಲಾವ್ಗೆ ಹಾಕೋದು ಎಲ್ಲ ಗೊತ್ತಿರುತ್ತಲ್ಲ, ಮೊಗ್ಗು, ಮರಾಠಿ ಮೊಗ್ಗು, ಎಲ್ಲ ಏಲಕ್ಕಿ, ಪಲಾವ್ ಎಲೆ, ಕಸ್ತೂರಿ ಮೇಥಿ ಎಲ್ಲ ಹಾಕೋಣ. ಇವಾಗ ಏನೇ ಇದನ್ನೆಲ್ಲ ಫಸ್ಟು ಶುಂಠಿ ಬೆಳ್ಳುಳ್ಳಿ ಏನು ರುಬ್ಕೊಳೋದು ಬೇಡ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ಗರಂ ಮಸಾಲ ಎಲ್ಲ ನಾನು ಮನೆಯಲ್ಲೇ ಮಾಡಿಕ್ಕಿರೋದು ಐತೆ, ಅದನ್ನೇ ಹಾಕ್ಕೊತೀನಿ ಫ್ರೆಂಡ್ಸ್. ಇದೆಲ್ಲ ಕಟ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಕಟ್ ಮಾಡೋದೆಲ್ಲ ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ತೊಳ್ಕೊಂಡು ಕಟ್ ಮಾಡ್ಕೋಬೇಕು. ಮೊನ್ನೆ ಭಾನುವಾರ ಬೆಳಗ್ಗೆನೇ ಮಾಡಿದ್ದೆ, ತುಂಬ ಸೂಪರಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಇಷ್ಟಪಟ್ಟು ತಿಂದರು. ನಿಮ್ಮ ಮುಂದೆ ಶೇರ್ ಮಾಡೋಣ ಅಂತ ಇವತ್ತು ಬಿರಿಯಾನಿ ಮಾಡ್ತಾಯಿದ್ದೀನಿ, ಮೊಟ್ಟೆ ದಮ್ ಬಿರಿಯಾನಿ. ಈರುಳ್ಳಿನ ಹೆಂಗೆ ಕಟ್ ಮಾಡ್ಕೋಬೇಕು ಅಂದರೆ ನೋಡಿ ತೋರಿಸ್ತೀನಿ ಬನ್ನಿ. ಸಣ್ಣ ಸಣ್ಣದಾಗಿ, ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೋರಿಸ್ತೀನಿ ಫ್ರೆಂಡ್ಸ್, ನೋಡಿ. ಓಕೆ ಫ್ರೆಂಡ್ಸ್, ಎಲ್ಲ ಕಟ್ ಮಾಡಿಕೊಂಡು ಅಡುಗೆ ಮನೆಯಲ್ಲಿ ಸಿಗೋಣ, ತೋರಿಸ್ತೀನಿ. ಎಲ್ಲ ಕಟ್ ಮಾಡಿಕೊಂಡು ಇವಾಗ ಒಂದು ಕಡೆ ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೆಟೊನೂ ಅಷ್ಟೇ ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಫುಲ್ಲು ಏನು ಕಟ್ ಮಾಡೋದು ಬೇಡ, ಸುಮ್ಮನೆ ಗ್ಯಾಪ್ ಸ್ವಲ್ಪ ಸೆಂಟ್ರಲ್ ಕಟ್ ಮಾಡಿದ್ರೆ ಸಾಕು. ಕಟ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ತೊಳೆದು ನೆನೆಸಿಕೊಂಡಿದ್ದೀನಿ. ಇವಾಗ ಅಕ್ಕಿಗೆ ನೀರು, ಇಲ್ಲಿ ಎಣ್ಣೆ ಹಾಕ್ಕೊಳೋಣ ಬನ್ನಿ. ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಬಿರಿಯಾನಿಗೆ, ದಮ್ ಬಿರಿಯಾನಿಗೆ. ಇದು ತವ ಚೆನ್ನಾಗಿ ಕಾದಿದೆ ನೋಡಿ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎರಡು ಹಾಕ್ಕೊಳೋಣ. ಚೆನ್ನಾಗಿ ಫ್ರೈ ಆಗಬೇಕು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹೋಟ್ಲಲ್ಲಿ ಬರೋ ಥರ, ಹೋಟ್ಲಲ್ಲಿ ಯಾವ ಥರ ಮಾಡ್ತಾರೋ ಸೇಮ್ ಅದೇ ಥರ ಬರುತ್ತೆ. ತುಂಬಾ ಚೆನ್ನಾಗಿತ್ತು ಮೊನ್ನೆ. ಇದು ಉಪ್ಪು ಸ್ವಲ್ಪ ಹಾಕ್ಕೊಳೋಣ, ಬೇಗ ರೋಸ್ಟ್ ಆಗುತ್ತೆ. ಫ್ರೆಂಡ್ಸ್, ಇದು ಚೆನ್ನಾಗಿ ಗೋಲ್ಡನ್ ಕಲರ್ ಬರಬೇಕು, ಗೋಲ್ಡ್ಗಿಂತ ರೋಸ್ಟ್ ಆಗಬೇಕು ಈರುಳ್ಳಿ. ಈರುಳ್ಳಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗುತ್ತೋ ಅಷ್ಟು ಚೆನ್ನಾಗಿ ಬಿರಿಯಾನಿ ಚೆನ್ನಾಗಿರುತ್ತೆ. ಒಂಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಆಗೋಕ್ಕೆ ಮುಂಚೆ ಟೊಮೆಟೊ ಹಾಕ್ಕೋಬೇಕು. ಸಾರಿ, ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಆಮೇಲೆ ಟೊಮೆಟೊ ಹಾಕ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕೊನೆ ತನಕ ವಿಡಿಯೋ ನೋಡಿ. ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇದು ರೋಸ್ಟ್ ಆಗಲಿ. ಇಲ್ಲಿ ಬಿಸಿನೀರು ಇಕ್ಕಿದ್ದೀನಿ. ಬಿಸಿನೀರಿಗೆ ಏನೇನು ಹಾಕ್ಕೊಳೋಣ ಅಂದರೆ ತೋರಿಸ್ತೀನಿ ಬನ್ನಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿರೋದು, ಇದು ಗ್ರೇವಿಗೆ ಸ್ವಲ್ಪ ಹಾಕ್ಕೊಳೋಣ ಮತ್ತು ಅನ್ನಕ್ಕೆ ಸ್ವಲ್ಪ ಹಾಕ್ಕೊಳೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಮಸಾಲ ಐಟಮು ಹಾಕ್ಕೊತಾ ಇದ್ದೀನಿ. ನೀರು ಕಾದಿದೆ, ಚೆನ್ನಾಗಿ ಕಾದಿದೆ. ಎಲ್ಲ ಮಸಾಲ ಹಾಕ್ಕೊಂಡು ಮತ್ತು ಉಪ್ಪು ಹಾಕ್ಕೊಳೋಣ. ಅಷ್ಟೊತ್ತಿಗೆ ನೋಡಿ ಇದು ರೋಸ್ಟ್ ಆಯಿತು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದು ಸ್ವಲ್ಪ ಹಸಿ ವಾಸನೆ ಹೋಗಲಿ. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಳೋಣ. ನೋಡಿ, ಉಪ್ಪು ಹಾಕ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋದ್ಮೇಲೆ ಟೊಮೆಟೊ ಹಾಕ್ಕೊಳೋಣ. ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ನೋಡಿ, ಇದು ಹಸಿ ವಾಸನೆ ಹೋಗಿದೆ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡು ಹಾಕ್ಕೊತಾ ಇದ್ದೀನಿ. ಆಮೇಲೆ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಇದು ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋಕ್ಕೆ ಉಪ್ಪು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಇದು ಫ್ರೈ ಆಗಲಿ. ಸ್ವಲ್ಪ ಸಾಫ್ಟ್ ಆದಮೇಲೆ ಮಸಾಲ ಎಲ್ಲ ಹಾಕ್ಕೊಳೋಣ. ಗರಂ ಮಸಾಲ, ಅರಿಶಿನ ಪುಡಿ ಮತ್ತು ಸ್ವಲ್ಪ ಸ್ವಲ್ಪ ಧನಿಯಾ ಪುಡಿ. ಫ್ರೆಂಡ್ಸ್, ಇದು ಸ್ವಲ್ಪ ಸಾಫ್ಟ್ ಆದಮೇಲೆ ಮೊಸರು ಹಾಕ್ಕೊಂಡು ಮಸಾಲ ಹಾಕ್ಕೊಳೋಣ. ಫ್ರೆಂಡ್ಸ್ ನೋಡಿ, ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ. ಒಂಚೂರು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಹಾಕ್ಕೊತಾ ಇಲ್ಲ. ಆಮೇಲೆ ಒಂಚೂರು ಅರಿಶಿನ ಪುಡಿ, ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀರಿ, ಒಂಚೂರು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದೇ ಒಂಚೂರು ಧನಿಯಾ ಪುಡಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಮೊಸರು ಹಾಕೋಣ. ಫ್ರೆಂಡ್ಸ್ ನೋಡಿ, ಒಂಚೂರು ಒಂದೆರಡು ಸ್ಪೂನಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಇದನ್ನ ಮಿಕ್ಸ್ ಮಾಡಿಕೊಂಡು ಇದನ್ನೊಂದು ಒಂದು ನಿಮಿಷ ಅಷ್ಟೇ ಆಫ್ ಮಾಡಿಕೊಂಡು ಇದು ಸ್ವಲ್ಪ ಮೊಸರೆಲ್ಲ ಇದಕ್ಕೆ ಮಿಕ್ಸ್ ಆಗಲಿ. ಇದಕ್ಕೆ ನಾವು ಇವಾಗ ಅಕ್ಕಿ ಹಾಕ್ಕೊಳ್ಳೋಣ. ನೀರು ಕುದೀತಾ ಇದೆ.
ನೋಡಿ, ನೀರೆಲ್ಲ ಕಾದಿದೆ ನೋಡಿ, ಕುದೀತಾ ಇದೆ. ಇವಾಗ ಅಕ್ಕಿ ಹಾಕ್ಕೊಳೋಣ ಫ್ರೆಂಡ್ಸು. ಇದು ಅಕ್ಕಿ ಅರ್ಧ ಬರ್ಧ ಬೇಯಬೇಕು, ಅಂದರೆ ಮುಕ್ಕಾಲು ಭಾಗ ಬೇಯಬೇಕು. ಮುಕ್ಕಾಲು ಭಾಗ ಬೆಂದ ಮೇಲೆ ಫ್ರೆಂಡ್ಸ್ ನೋಡಿ ಇದಾಗಿದೆ, ಇದು ಆಫ್ ಮಾಡ್ಕೊಳ್ಳೋಣ. ಇದು ಮೊಟ್ಟೆ ಹಾಕ್ಕೊಂಡು ಲಾಸ್ಟಲ್ಲಿ ಇದು ಸ್ವಲ್ಪ ಉಪ್ಪು ಖಾರ ಹಿಡೀಲಿ. ಬಿಸಿಗೇನೆ ಉಪ್ಪು ಖಾರ ಹಿಡಿಯುತ್ತೆ ಮೊಟ್ಟೆ. ಉಪ್ಪು ಖಾರ ಎಲ್ಲ ಟೇಸ್ಟ್ ನೋಡಿಕೊಂಡು ಮತ್ತೆ ಉಪ್ಪು ಖಾರ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಬಿರಿಯಾನಿ ತೋರಿಸ್ತೀನಿ ರೀ, ಇನ್ನೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ ಇದು ಅಕ್ಕಿ ಕುದೀತಾ ಇದೆ. ಇವಾಗ ಇದು ಮುಕ್ಕಾಲು ಭಾಗ ಬೆಂದ ಮೇಲೆ ದಮ್ ಕಟ್ಕೋಬೇಕು. ಇದನ್ನ ಬಗ್ಸ್ಕೊಂಡು ಫ್ರೆಂಡ್ಸ್ ನೋಡಿ ಇದು ಅರ್ಧ ಬರ್ಧ ಬೆಂದಿದೆ. ಇವಾಗ ಸೊಪ್ಪು ಬಾಕ್ಸ್ ಅದರಲ್ಲಿ ಬಗ್ಸ್ಕೋಬೇಕು ನೋಡಿ. ಇವಾಗ ಆಫ್ ಮಾಡಿಕೊಂಡು ಸೊಪ್ಪು ಬಾಕ್ಸ್ ಅದರಲ್ಲಿ ಬಗ್ಸ್ಕೊಬೇಕು. ಬಗ್ಸ್ಕೊಂಡು ಆಮೇಲೆ ದಮ್ ಕಟ್ಟಬೇಕು ಫ್ರೆಂಡ್ಸ್. ನೋಡಿ ಇದು ದಮ್ ಬಗ್ಸ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ಗೆ ಹಂಗೆ ಹಾಕ್ಕೊತಾ ಇದ್ದೀನಿ.
ಆಮೇಲೆ ಹಿಂಗೆ ಹಿಂಗೆ ಅಂತ ಅಂದ್ಬಿಟ್ರೆ
ಕುಕ್ಕರಲ್ಲಿ ಹಿಂಗೆ ಹಾಕ್ಕೊಂಡಿದ್ದೀನಿ. ಇವಾಗ ದಮ್ ಕಟ್ಟಬೇಕು
ನನಗೆ ಯಾಕೆ
ಫ್ರೆಂಡ್ಸ್. ನೋಡಿ ಕಟ್ಕೊಂಡು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಕ್ಕೋಬೇಕು ಸ್ಟವ್ವು. ಇದ್ರನ್ನೆಲ್ಲ ಅದೇ ನೀರನ್ನ ಬಗ್ಸಿರ್ತೀರಲ್ಲ, ಕುದಿಸಿದಿರ್ತೀರಲ್ಲ, ಅದೇ ನೀರನ್ನ ಲೈಟಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸೀದೋಗುತ್ತೆ. ಲೈಟಾಗಿ ಹಾಕ್ಕೊಂಡು ಇವಾಗ ಈ ಗ್ರೇವಿ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನೋಡಿ ಗ್ರೇವಿ ಅಲ್ಲಲ್ಲಿ ಅಂದಂದು ಹಾಕ್ಕೊತೀನಿ, ತೋರಿಸ್ತೀನಿ ಫೈನಲಿ.
ಸೊ ಏನಂದ್ರೆ ಮನೆ ಮನೆಗೂ ಪೊಲೀಸ್ ಅಂತ ಒಂದು ಸ್ಲೋಗನ್ ಅಂತ ಬಂದಿರುತ್ತೆ ಕರ್ನಾಟಕ ಪೊಲೀಸ್ ಅಂತ.
ಸ್ಟೌವು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷ 15 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೊಂಡ್ರೆ ಮತ್ತು ಏನು ಎಣ್ಣೆ ಇಲ್ಲ, ಈ ಗ್ರೇವಿದು ಎಣ್ಣೆ ಮತ್ತು ಕುದಿಸಿರೋ ನೀರು, ಅಕ್ಕಿ ಕುದಿಸಿದ್ರಲ್ಲ ಆ ನೀರನ್ನ ಹಾಕ್ಕೊಂಡು ಸ್ವಲ್ಪ ಕಲರ್ ಹಾಕ್ಕೊಂಡಿದ್ದೀನಿ, ಫುಡ್ ಕಲರು. ಇದ್ರ ಮೇಲೆ ಹಾಕ್ಕೊಂಡ್ರೆ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹೋಟೆಲ್ ಯಾವ ಥರ ಮಾಡಿರ್ತಾರೋ ಅದೇ ಥರ ಬರುತ್ತೆ.
ಮೂರನೇ ದಿನ ಕೊಟ್ಟೆ.
ಆಮೇಲೆ ಲೆಮನ್ ಹಾಕ್ಕೊತಾ ಇದ್ದೀನಿ.
ನಾನು ಜೋಕ್ ಮಾಡ್ತಾರೆ.
ಲೆಮನ್ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹುಳಿ ಹುಳಿ ಖಾರ ಖಾರವಾಗಿ.
ಸರಿ ಬಿಡು. ಅದೇ ಒಂದು ಮೈಕ ಸಿಕ್ಕಿ
ಫ್ರೆಂಡ್ಸ್, ನೀವು ತಪ್ಪಲೆಯಲ್ಲೂ ದಮ್ ಕಟ್ಬೋದು. ನಾನು ಕುಕ್ಕರ್ ಇತ್ತು ಅಂತ ಕುಕ್ಕರಲ್ಲೂ ಚೆನ್ನಾಗೇ ಬರುತ್ತೆ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ವಿಸಿಲ್ ಕಿಕ್ಬೇಡಿ, ಫುಲ್ಲು ಕ್ಲೋಸ್ ಮಾಡ್ಕೊಳ್ಳಿ, ಏನೂ ಆಗಲ್ಲ. ವಿಸಿಲ್ ಬರೋಕ್ಕೆ ಮುಂಚೆನೇ ಆಫ್ ಮಾಡಬೇಕು. ಒಂದೊಂದು ಟೈಮ್ ನೋಡಿಕೊಂಡು 10-15 ನಿಮಿಷ ಆಫ್ ಮಾಡಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಉರಿ ಇಕ್ಬೇಡಿ. ಫ್ರೆಂಡ್ಸ್, ಇದೆಲ್ಲ ಫುಲ್ಲು ಆದಮೇಲೆ ತೋರಿಸ್ತೀನಿ ಹೆಂಗಾಗಿದೆ ಬಿರಿಯಾನಿ ಅಂತ. ಫ್ರೆಂಡ್ಸ್, ಬಿರಿಯಾನಿ ಹೆಂಗಾಗಿದೆ ನೋಡೋಣ ಬನ್ನಿ. ಕುಕ್ಕರ್ ಓಪನ್ ಮಾಡೋಣ, ಮಿಕ್ಸ್ ಮಾಡ್ತೀನಿ ಇವಾಗ. ನೋಡಿ, ಈ ಥರ ಕಲರ್ಫುಲ್ಲಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಫುಡ್ ಕಲರ್ ಹಾಕಿದ್ರೆ. ಕರೆಕ್ಟಾಗಿ ಸರೋಗಿದೆ.
ಅದೆಲ್ಲ ಚೈನಾ. ಚೈನಾ ಅಲ್ಲ, ಔಟ್ ಆಫ್ ಕಂಟ್ರಿ. ಚೀನಾ ಅಲ್ಲ, ಚೈನಾ. ಔಟ್ ಆಫ್ ಕಂಟ್ರಿ ತಾನೆ ಪಾಪ?
ಎಸ್.
ಅಪ್ಪ, ನಮ್ಮ ಕಂಟ್ರಿ.
ಟೇಸ್ಟ್ ಮಾಡಿ ಹೇಳ್ತೀನಿ ಫ್ರೆಂಡ್ಸ್, ತೋರಿಸ್ತೀನಿ ಹೆಂಗಾಗಿದೆ ಅಂತ. ತಟ್ಟೆಗೆ ಹಾಕ್ಕೊಂಡು ಬಿರಿಯಾನಿ ರೆಡಿಯಾಗಿದೆ, ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ.
ಫ್ರೆಂಡ್ಸ್, ಒಂಚೂರು ಚೆನ್ನಾಗ ಫ್ರೆಂಡ್ಸ್.
ಕಲರ್ಫುಲ್ಲಾಗಿ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿದೆ.
ತಿಂದ್ರೆ ಚೆನ್ನಾಗಿದೆ. ತಿಂದು ಟೇಸ್ಟ್ ಮಾಡು.
ನೋಡಿ, ಎಷ್ಟು ಚೆನ್ನಾಗಿದೆ. ಹೋಟೆಲಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಇದೆ.
ಮಗು ಏನು ಹೇಳಿದ್ರು ಅದೇ ಫೈನಲ್.
ಒಂದ್ಸರಿ ಇದೇ ಥರ ಟ್ರೈ ಮಾಡಿ. ದಮ್ ಬಿರಿಯಾನಿ
ಮಗು ಚೆನ್ನಾಗೈತೆ ಅಂತ ಹೇಳೋಳೆ.
ಸೂಪರಾಗಿದೆ. ಹೋಟೆಲ್ ಸ್ಟೈಲಿಯಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಇದೆ. ಒಂದ್ಸರಿ ಟ್ರೈ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, bye bye. Challenge ಮಾಡೋಣ ಚಿನ್ನಿ.